ಮೇಲೆ ಇದು ನಮ್ಮ ಮಂಡ್ಯ ಕಾಂತಪ್ಪ ಅವರು ಇಷ್ಟಪಟ್ಟರು ಅವ್ರಿಗೋಸ್ಕರ ಸರ್ ತಂದೋ ಇದನ್ನು ಇದು ಸತತವಾಗಿ ಪ್ರೈಸ್ಗಳನ್ನು ಹೊಡೆದು ಇವತ್ತು ನಮಗೆ ಜೈಸಿಲಾಗ್ ಮಾಡ್ಕೊಟ್ಟಿದ್ವಿ ಎಷ್ಟು ವರ್ಷದ ಹಿಂದೆ ತಂದಿದ್ರೆ ಇದು ಸರ್ ಬಂದಿದ್ದು ಏಯ್ಟ್ ಮಂತ್ಸ್ ಆಗಿದೆ ಏಟ್ ಸರ್ ಬಂದೆ ಅದರಿಂದ ತಂದಿದ್ದೀವಿ ತಳಿ ಸರ್ ಇದು ಮಹಾರಾಷ್ಟ್ರದ ತಳಿ ಸರ್ ಇದು ಎಷ್ಟು ಪ್ರೈಸ್ಗಳ ಸರ್ ಇಪ್ಪತ್ತ ಆರು ಪ್ರೈಸ್ ಹೊಡೆದಿದೆ ಸರ್ ಇದು ಒಂದು ಬೈಕ್ ಕೂಡ ಹೊಡೆದಿದೆ ಸರ್ ಇದು ಒಂಬತ್ತು ಫಸ್ಟ್ ಹೊಡೆದಿದೆ ಒಂಬತ್ತು ಸೆಕೆಂಡ್ ಹೊಡೆದೈತೆ ಮೂರು ನಾಲ್ಕು ಹೊಡೆದೈತೆ ನಾಲ್ಕು ಮೂರು ಹೊಡೆದೈತೆ ಹದಿಮೂರು ಲಕ್ಷ ಐದು ಇದ್ದ ಒಡನಾಟ ಸರ್ ಅದೇ ಸರ್ ಈಗ ಒಂಬತ್ತು ತಿಂಗಳ ಎಂಟು ತಿಂಗಳಾಯ್ತು ಬಂದಿ ಅದು ಈಗ ಕೊಡೋಕೆ ಒಂಥರ ಬೇಜಾರು ಆದ್ರೂ ಪ್ರೀತಿಯಿಂದ ಅವ್ರು ಬಂದು ಕೇಳೋರೆ ಎಸ್ ಎಸ್ ವಿ ರಾಜಣ್ಣ ಅವ್ರಿಗೆ ಹದಿಮೂರು ಲಕ್ಷದ ಐದು ಸಾವಿರಕ್ಕೆ ಸೇಲ್ ಮಾಡಿದ್ವಿ ಕರ್ನಾಟಕದಿಂದ ತಮಿಳುನಾಡಿಗೆ ಅದು ಈ ಚಿಕ್ಕ ಮಗು ಎರಡಲ್ಲೂ ಎರಡಲ್ಲಿಗೆ ಈ ರೇಟ್ಗೆ ಇಡೀ ಕರ್ನಾಟಕದಲ್ಲಿ ಯಾರೂ ಮಾಡಿಲ್ಲ ತಮಿಳುನಾಡಲ್ಲೂ ಮಾರಿಲ್ಲ ರೆಕಾರ್ಡ್ಗೆ ಮಾರಿದ್ದೀವಿ வந்துருக்குறங்க கோவை மாவட்டம் பொள்ளாச்சி எஸ்வி ராஜா பொள்ளாச்சிக்காரருக்காக இப்போ மகாரா கர்நாடகாவில் வந்து இந்த காலா ஏ ஒன் டைகர் வாங்கியிருக்கிறோம் பதிமூணு லட்சத்தி ஐயாயிரம் ரூபாய்க்கு வாங்கியிருக்கிறோம் தான் இந்த டீல் ஏற்பாடு பண்ணி கொடுத்த அப்படி வருனுக்கு ஒரு மிகப்பெரிய நன்றி நாங்கள் பிரிவு பட்டு கேட்டோம் ஆல்ரெடி வந்து இவங்க தமிழ்நாட்டில் ரெண்டு ரேஸ் ஓட்டிருக்காங்க ரெண்டுமே முந்நூறு த்ரீ ஹண்ட்ரட் மீட்டர்ஸ் ஓட்டிக்கிறாங்க எங்களுக்கு வந்து டூ ஹண்ட்ரட் மீட்டர்ஸ் அண்ட் த்ரீ ஹண்ட்ரட் மீட்டர்ஸோ ஓட்டுவோம் அதனால் ரெண்டு ரேஸ் ஓட்டிக்கிறாங்க ஒரு தேர்டு ஒரு ஃபோர்த்து போட்டிருக்காங்க எங்களுக்கு ரொம்ப பிரியப்பட்டு இங்கே வரும் மூலியமாக ஏற்பாடு பண்ணி இந்த காலையை ஏ ஒன் டைகர் நாங்கள் விலைக்கு வாங்கியிருக்கிறாங்க உங்கள் பேர் என் பேர் சுகந்தகுமார் பொள்ளாச்சி மாற்ற நான் கர்நாடகத்தில் வந்து ஏ ஒன் டைகர்னால் மகாராஷ்ட்ரெந்தா காந்தாபூர் தகுந்தோம் தன்மையிலே இல்லையே கர்நாடகத்தில் வெளியே ஒே நேம் மாட்டோம் ஒம்பது ஃபர்ஸ்ட் ஒடித்தோம் ಒಂಬತ್ತು ಸೆಕೆಂಡ್ ಹೊಡೀತು ಮೂರು ನಾಲ್ಕು ಹೊಡೀತು ನಾಲ್ಕು ಮೂರು ಹೊಡೀತು ಆಮೇಲೆ ತಮಿಳ್ನಾಡು ರ್ಯಾಕ್ಲರ್ ರೈಸ್ ಆಡಬೇಕು ಅಂತ ಒಂದು ಮನಸ್ಸಿತ್ತು ನನಗೆ ನನ್ನ ಕಡೆ ಕರ್ಕೋದೆ ಅಲ್ಲಿ ಆಡಿಸ್ದೆ ಸ್ಟಾರ್ಟಿಂಗಲ್ಲೇ ಮೂರನೇ ಪ್ರೈಸ್ ಆಯಿತು ಎರಡರಲ್ಲಲ್ಲಿ ಅದು ಇನ್ನೂರು ಮೀಟರ್ ಆಡ್ತಾಯಿದ್ದೋ ಇನ್ನೂರು ಮೀಟ್ರಿಗೆ ಎತ್ತ ಆಡ್ಬಿಟ್ಟು ಮುನ್ನೂರು ಮೀಟರ್ ಆಡಿದೋ ಮುನ್ನೂರು ಮೀಟ್ರಲ್ಲಿ ಮೂರನೇ ಪ್ರೈಸ್ ಆಯಿತು ಟೈಗರ್ ಯವನ್ ಟೈಗರ್ಗೆ ಅದಾದಮೇಲೆ ಅವರು ಎಲ್ಲ ನೋಡಿದ್ರು ಅವ್ರಿಗೂ ಎತ್ತಿಷ್ಟ ಆಯಿತು ಆ ಎತ್ತಿಷ್ಟೋ ಕಾರಣದಿಂದ ಇಲ್ಲಿಗೆ ಬಂದರು ತಿರ್ಗಾ ಇನ್ನೂ ಒಂದು ರೇಸ್ ಆಡದೆ ಹೋಗಿ ಮೊನ್ನೆ ಆಡಿದೆ ನಾಲ್ಕನೇ ಪ್ರೈಸ್ ಆಯಿತು ಮುನ್ನೂರು ಮೀಟ್ರಲ್ಲಿ ಅವರು ಇಷ್ಟಪಟ್ಟು ನನಗೆ ಬೇಕೇ ಬೇಕು ಇದೊಂದು ಎತ್ತ ಕೊಡು ಅಂತ ಕೇಳಿದ್ರು ಅದಕ್ಕೆ ಸೇಲ್ ಮಾಡಿದೆ ಸರ್ ಎಸ್ ಬಿ ಎಸ್ ಬಿ ರಾಜಣ್ಣಗೆ ತಮಿಳ್ನಾಡವ್ರಿಗೆ ಹದಿಮೂರು ಲಕ್ಷದ ಐದು ಸಾವಿರಕ್ಕೆ ಕೊಟ್ಟೆ ಸರ್ ಬೆಸ್ಟ್ ಎಲ್ಲ ಹಂಗೆ ಒಂದು ಫೋಟೋ ಇದು ಬಾಂಧವ್ಯಗಳ ಬೆಸುಗೆ